ಹಾಂ ಈಗ.
ನವನವೋಲ್ಲಾಸ ನವರಸ ಕಾವ್ಯ ಧೀಮಂತ ನಾಯಕನಾದ ನೀನು ವರ್ಷಕ್ಕೊಮ್ಮೆ ಆಚರಿಸುವ ಮನೆದೇವತೆ ಹಬ್ಬದಂದು ಈ ಕಾಷಾಯ ವಸ್ತ್ರಗಳನ್ನು ಧರಿಸಿ ಅದಾವ ಮಹತ್ ಕಾರ್ಯದಲ್ಲಿ ಮಗ್ನನಾಗಿದ್ದೆ?
ರಹಸ್ಯ ರಾಜಕಾರ್ಯ.
ರಹಸ್ಯ ರಾಜಕಾರ್ಯ. ಪ್ರಭು, ರಾಜಕಾರ್ಯಾಸಕ್ತರಾದ ಪ್ರಹಸ್ತಾದಿ ಅಷ್ಟಮಂತ್ರಿಗಳನ್ನು ಬಿಟ್ಟು ಷಷ್ಠಿಯ ತಿಥಿಯ ದಿನವೇ ಲಂಕೆಯಿಂದ ಹೊರಟವನು ಅಷ್ಟಮಿಯ ಅರ್ಧರಾತ್ರಿಯ ತಕ- ತನಕ ನೀನೋರ್ವನೆ ಮಾಡಿ ಮುಗಿಸಬಹುದಾಗಿದ್ದಂತಹ ರಹಸ್ಯ ರಾಜಕಾರ್ಯವಾದರೂ ಏನಿತ್ತು? ಅದನ್ನು ನಿನ್ನವರೆನಿಸಿಕೊಂಡ ನಾವಾರು ಅರಿಯಬಾರದೆ ಲಂಕೇಶ್ವರ.
ಎಲ್ಲರೂ ಅರಿಯಬಹುದಾದರೆ ಅದಕ್ಕೆ ರಹಸ್ಯವೆಂಬ ವಿಶೇಷಣ ಉಂಟೇ ವಿಭೀಷಣ?
ಪ್ರಭು.
ವಿಶೇಷಣ ಉಂಟೆ ವಿಭೀಷಣ?
ವಿಶೇಷಣ ಉಂಟೇ ವಿಭೀಷಣ?
ಹಾಂ.
ಪ್ರಭು, ಮಹಾಬ್ರಾಹ್ಮಣನಾಗಿ ಸಭ್ಯ ಗೃಹಸ್ಥನಾಗಿ ಮೋಸಕ್ಕೇ ಮೀಸಲಾದ ಕೇವಲ ಕಪಟ ಸನ್ಯಾಸಿ ವೇಷ ತಾಳಿದ್ದೇ ಅಲ್ಲದೆ ಇಡೀ ತುಂಬು ಕುಟುಂಬದ ಎದುರಿನಲ್ಲಿ ಕುಲದೇವತಾ ಸನ್ನಿಧಿಯಲ್ಲಿ ಸುಳ್ಳಾಡುವುದನ್ನು ಅದೆಂದಿನಿಂದ ಅಭ್ಯಾಸ ಮಾಡಿದೆ.
ಬಾಯಿ ಮುಚ್ಚಿ ದುಷ್ಟ ದಾಯಾದಿ ಸ್ವಯಂ ಸರ್ವಜ್ಞ ಪ್ರಾಜ್ಞನಾದ ಈ ಮಹಾಬ್ರಾಹ್ಮಣ ಪ್ರಚಂಡ ರಾವಣನೊಡನೆ ಸ್ವಯಂ ಭೂಷಿತನಾದ ಬ್ರಹ್ಮದೇವನೇ.
ಏನು ಭೂಶ್ಚತುರಾ.